ಹೊಲೆಮಾದಿಗರ ಹಾಡಿನಿಂದ ಒಂದು ಪದ. ikrala vadirla ಈ ನನ್ ಮಕ್ಕಳ ಚರ್ಮ ಎಬ್ರಲ್ಲ, ದೇವ್ರು ಒಬ್ನೇ ಅಂತಾರೆ, ಓಣಿಗೊಂದೊಂಥರ ಗುಡಿ ಕಟ್ಸವ್ರೆ, ಎಲ್ಲಾರೂ ದೇವ್ರ ಮಕ್ಳು ಅಂತಾರೆ, ಹೊಲೇರ್ನ ಕಂಡ್ರೆ ಹಾವ್ ಕಂಡಂಗಾಡ್ತಾರೆ, ಹೋಟ್ಲು ಬಾವಿ ಮನೆ ಯಾವ್ದಕ್ಕೂ ಸೇರ್ಸಲ್ವಲ್ರೋ, ನಮ್ ಹೇಲ್ ತಿನ್ನೋ ನಾಯ್ನ ಕ್ವಾಣೆ ಒಳಕ್ ಬಿಟ್ಕತಾರೆ, ನಾವ್ ಬೆಳ್ದಿದ್ ತಿಂತಾರೆ, ನಾವ್ ದುಡ್ದಿದ್ ತಗತ್ತಾರೆ, ನಾವ್ ಮಾತ್ರ ಬೇಡ ಹೊಲೇರು ಮಾದಿಗ್ರು ಅನ್ನೋ ಬದ್ಲು ಹರಿಜನ ಅಂತ ಕರ್ತು ನಗ್ತಾರಲ್ಲಪ್ಪೋ. ನಮ್ಮಲ್ ಮೀಟಿಂಗ್ ಮಾಡ್ತಾರೆ, ಕಾನೂನ್ ಮಾಡ್ತಾರೆ, ನಮ್ ಹೆಸ್ರೇಳಿ ಹಾರ ಹಾಕ್ತಾರೆ, ಹಾಕಿಸ್ಕೋತಾರೆ, ನಮ್ಮನ್ನ ಉದ್ಧಾರ ಮಾಡ್ತೀವಿ ಅಂತ ಪೇಪ್ರಲ್ಲಿ ಮೈಕಲ್ಲಿ ಜೋರಾಗಿ ಕೂಗ್ತಾ ಅವ್ರಲ್ಲಪ್ಪೋ. ನಾವ್ ಮಾತ್ರ ಇಸ್ಕೂಲ್ಗೆ ಹೋಗಂಗಿಲ್ಲ, ಜೀತಕ್ ಹೋಗ್ಬೇಕು, ತಲೆ ಎತ್ತಂಗಿಲ್ಲ, ಬಗ್ಗಿಸ್ಬೇಕು. ಈ ನನ್ ಮಕ್ಳು ಕಳ್ಳಾಟ ಆಡ್ತಾ ಅವ್ರೆ, ಅದಕ್ಕೇನೆ ikrala vadirla ಈ ಸೂಳೆ ಮಕ್ಕಳ ಮೂಳೆ ಮುರಿರ್ಲ. ಡಾಕ್ಟರ್ ಸಿದ್ಲಿಂಗಯ್ಯನವರ ನನ್ನ ಜನಗಳು ಮತ್ತು ಇತರ ಕವಿತೆಗಳು ಅನ್ನೋ ಕವನ ನಿಜಕ್ಕೂ ಯಾರಿಗೆ ಈ ಮಾತುಗಳು ಹತ್ತುತ್ತಾವೋ ಅವರ ಮೈಯಲ್ಲಿ ಬೆವರು ಎಳೀತದ.